Hi friends, welcome back to my YouTube channel. ಮತ್ತು ಎಂಚೊಲ್ಲರು ಮತ್ತು ಹುಷಾರುಲ್ಲರು ನೀನು
ತೂಲೆ ಎನ್ನ ಕಸ್ಟಮರ್ ಡೈಲಿ ಪರ್ಂದು ಪಾಡ್ಡಲ ಪೋಪುಜಿ. ಮೊರೊಂಜಿ ಬೋರಿ ಬತ್ತಿತ್ತುಂಡು, ಒಂಜಿ ಮಲ್ಲ ಪರ್ಂದು ಪಾಡಿಯೆರ್. ಬೆ ಒಡೆ ಒಡೆ ಏಡೆ ಎದುರು ಅಂದೊಂಜಿ ಬೋರ್ಡ್ ಆಪುಂಡು ಕೋಲು ಮೂಲು. ಆ ಬೋರಿ ಬೋ ಅವು ತಾ ಒಂಜಿ ತಾಡುನಿಗೆ ಇಟ್ಟು ಬೊಕ್ಕೊಂಜಿ ಪಾಪಗೆ ಅಂಚ ರಡ್ಡ್ ಬೋರಿಲ ಬರೊಂದಿತ್ತ. ಅಂಚ ಏತ್ ಗಿಡತುಲ ನಾವು ಪೋವೊಂದಿಜ್ಜಂಡ್. ಉಂದಿತ್ತೆ ಮುಲ್ಪರ್ದ್ ಪೋಪುನ ಅಂದಾಜಿಡ್ ಇಜ್ಜಿ. ಪರ್ದ್ ಪಾಡ್ದಲ ನಿಕ್ಲೆಗ್ ಪರ್ದ್ ಪಾಡ್ಂಡ ಜಾಸ್ತಿ ನಿಕ್ಲೆಗ್. ಉಂದು ಅಪ್ಪೆ ಅವು ಮಗಲ್ ಇತ್ತೆ ಕುಡ ಉಂದು ತನೆತ್ತ ಪೆತ್ತ. ಅವು ಒಂಚೂರು ತಾಡ್ಂಡು, ಬೊಕ್ಕೊಂಜಿ ಪೆತ್ತ ಉಂಡು, ಅವು ಭಯಂಕರ ತಾಡುಂಡು. ಜೋಕ್ಲೆನ್ ತೂನಗ ಬೈಪುಂಡು. ಉಂದುಲ ಒಂಚೂರು ಅಂಚನೆ ಉಂಡು ಒಂತೆ. ದಾದ ಪೂರ ದೆಪ್ಪುನೆ ಅಂದ್ ತೂವೊಂದುಲ್ಲ. ಬಿಸ್ಕೆಟ್ ಕೋಡೆ ಬಚ್ಚಂಗಾಯ್ದದ್ದು ಚೋಲಿತ್ತು ಐನ್ ಕಾಡ್ ತೊಟ್ಟೆ ಕಟ್ಟುದು ಮೂಲು ನೇಕ್ ಪಾಡ್ದೆರ್ ಕೋಡೆ ಬಯ್ಯಗ್. ಯಾನ್ ಮೂಲು ತಿರ್ತ್ ಕುಲೋಂದೆ ಮಾತ ರೋಡುಡು ಪೋಪುನಕುಲು ಪೂರ ಎನನೆ ತೂವೊಂದುಲ್ಲೆರ್. ಕುಲೋಂದೆ ಪೆತ್ತ ಉಂಡತ ಮೂಲು ಇತ್ತೆ ದಾಯ್ತೆಕಲ್ನ ಬಾಯಿ ಪಾಡುಂಡು. ರೋಡ್ ಪೋಯಿನಕುಲು ಪೂರ ಎನನೆ ತೂವೊಂದು ಉಪ್ಪೆರ್. ಮಗಳ ಅಪ್ಪೆನ ನಕ್ಕುನೆ. ಒಂಜಿ ಲೇಸ್ ಇಜ್ಜಂಡ್, ಫುಲ್ ಖಾಲಿ ಆದಿತ್ತುಂಡು. ಇತ್ತೆ ಫುಲ್ ಬಿಂಗೊದನೆ ಮಾಲೆ, ಕಪ್ಪು ಪಚ್ಚೆ ಆರೆಂಜ್ ಕೆಂಪು ದಾಲ ಇಜ್ಜಂಡ್, ಫುಲ್ ಖಾಲಿ ಆದಿತ್ತುಂಡು. ಬೊಕ್ಕ ಊರ್ದ ಮನೊಲಿ ಉಂಡು. ಕೋಡೆ ಪೊಸತ್ ಉಂದು ಅರಿಪೆ ಪಾತ್ರೆ ಉಂದು ಕಜವು ದೆಪ್ಪುನವು. ಬಿಸ್ಕೆಟ್ಲ ಪೂರ ಬತ್ತುಂಡು. ದೀಪೆದ 5 ರೂಪಾಯಿದ, ದೀಪೆದ ಪೂರ 10 ರೂಪಾಯಿದ, ಬರಿತ 130 ರೂಪಾಯಿ. ತಿಂಡಿ ಪೂರ ಖಾಲಿ ಆತುಂಡು ಒಂತೆ.
ಬೊಕ ಉಂದೊಂಜಿ ಕುಂಟರ್ದನ ಬ್ರಷ್. ಬೊಕ ಉಂದು ಮ್ಯಾಗಿ ಒಂಜಿ ಬತ್ತುದುಂಡು, ಬೈ ಒನ್ ಗೆಟ್ ಒನ್ ಫ್ರೀಗ್. ಒಂಜೆಗ್ ಒಂಜಿ, ಒಂಜಿ ದೆತ್ತುಂಡ ಒಂಜಿ ಫ್ರೀ. ದೆತ್ತುದನೆ ಮೂಜೆ ಮೂಜೆ ಇಪ್ಪುಂಡು ಐಟ್, ಒಂಜಿ ಕೊರ್ಂಡ ಒಂಜಿ. ಅಂಚ ಪೋಪುಂಡ ಇಜ್ಜ ತೂಕಂದು. ಬೊಕ್ಕ ಮಲ್ಲ ಸೇಮಿಗೆ ಬತ್ತುದುಂಡು, ಮುರಣಿ 10 ರೂಪಾಯಿ ದೀತುಂಡು ಉಂದು 36ದ. ಬೊಕ್ಕ sauces, chilli, soya, tomato ketchup. ಬೊಕ್ಕ ನಂದಿನಿದ ಮುರಣಿ ಬತ್ತುನ ಫುಲ್ ಖಾಲಿ ಆದಿತ್ತುಂಡು. ಇತ್ತೆ ರಿಟರ್ನ್ ಉಂದು 50 ml ದಲ 100 ml ದಲ. ಉಂದೊಂಜಿ ಉಂದು ಕೈಲ್ ತೂಲೆ ಏತ್ ಒಂಜಿ ಕಾಯಿ ಏತೇತ್ ಮಲ್ಲ ಉಂಡು. ನೇಂದ್ರ ಮೊಬೈಲ್ ಡಾತ್ ಗೊತ್ತಾಪುಜಿ, ಮಲ್ಲ ಉಂಡು. ಮಿತ್ತುಂಡು ಆಪೆದಲ ಈಪೆದಲ ಕದೊಲಿ, ನಡುಟು ಇಪ್ಪುನೆ ಮೈಸೂರು, ಪಿದಯಿ ಒಂಜಿ ಉಂಡು. ಉಂದು ನೇಂದ್ರ. ಚಾನು ಮೀನ್ ದೆತ್ತೊಂದುಲ್ಲಲ್. ಮರಕೆರೆಂಗ್ ಬತ್ತುದುಂಡು ಕಪ್ಪ. ಬೊಕೊಂದು ಚೇವುದ ಕಂಡೆ ಫ್ಲವರ್. ಯಾನಿನಿ ಬೇಗ ಅಂಗಡಿ ಹಿಡ್ದು ಬತ್ತೆ. ಎನ್ನ ಹಸ್ಬೆಂಡ್ ಇನಿ ರಜೆ. ಎಂಕ್ಲೆನ ಊರುಡು ಇನಿ ಜಾತ್ರೆ, ಒಂಜಿ ದಿನದ ಜಾತ್ರೆ ಇನಿ ಮಲರಾಯನ. ಅಂಚ ಹಸ್ಬೆಂಡ್ ರಜೆ ಇನಿ. ಅಂಚ ಆರ್ ಒಂಜಿ ದಿಕ್ಕು ಬೇಲೆದಲ್ಪ ಪೂರ ಆರ್ನೊಟ್ಟಿಗೆ ಇತ್ತು ನಕ್ಲೆ ಪೂರ ಬೇಲೆ ಪೋತೆರ್. ಒರಿ ಮಧ್ಯಾಹ್ನ ರಜೆ ಮನ್ಪೆ ಅಂಚಿನ ಪಂತೆರ್. ಅಂಚ ಆಡೆ ಪೂರ ಪೋದು ಬತ್ತುದು ಬನ್ನಗ ಕೋರಿ ಬತ್ತೊಂದು ಬತ್ತೆರ್. ಅಂಚ ಯಾನ್ ಅಂಗಡಿ ಬತ್ತೆ, ಆರ್ ಉಲ್ಲೆರ್ ಇತ್ತೆ. ಪೂರ ಕೋರಿಗ್ ಮಸಾಲೆ ಪೂರ ರೆಡಿ ಮಂತೆ. ಇತ್ತೆ ಕಜ್ಜಿ ಪನ್ಪೊಡು ಬಯ್ಯಗ್ ಜಾತ್ರೆ ಪೋಡು. ಜಾತ್ರೆ ಪಂಡ ಅವು ತಿರ್ತ್ ಕಂಡಡ್ ನೇಮ ಆಪುನೆ. ಆಡೆಗ್ ಎಂಕ್ ಪೋಯೆರೆ ಗೊತ್ತುಜಿ. ಎಂಕ್ ಎನ್ನ ಚಿಕ್ಕಮ್ಮನ ಮಗಲ್ ಪೆತ್ತದಲ್. ಅಂಚ ಸಂತೆ ಒರ ಹೋದವರು ಕತ್ತಲೆನಗ. ಎಂಕ್ ಅಂಗಡಿ ಮಧ್ಯಾಹ್ನಕ್ಕ ಬಂದ್ ಮನ್ಪುನೆ ಎಂತ ಪಂಡ ಎಂಕ್ಲೆಗ್ ಒಂಜಿ ಜಿನ್ಸಿ ಸಾಮಾನ್ದ ಲಾರಿ ಬರ್ಪುಂಡು. ಅಂಚಾದ್ ಎಂಕ್ಲೆಗ್ ಅಂಗಡಿ 5:30 ಗಂಟೆ ಮುಟ್ಟ ಅಂಗಡಿ ಓಪನ್ ದೀವೊಡಾಪುಂಡು. ಅಕ್ಲು 5:30ಕ್ ಬರ್ಪುಣೆ. ಐರ್ದೊಕ ಅಂಗಡಿ ಬಂದ್ ಅನ್ಪುಣೆ. ಬೊಕ್ಕ ಜಾತ್ರೆ ಸಂತೆ ತಿರ್ಗುಣೆ. ಎಂಕ್ಲ ಪೂರ ತೋಡು ಪೋಯಿನಾಡೆಗ್ ಒಂಜಿ ಸಾವಿರ ಸಲ ಪೋಪ. ಅಂಚ ಎಂಕ್ಲೆನ ಇತ್ತೆ ವರ್ಷದ ಫಸ್ಟ್ ಜಾತ್ರೆ ಎಂಕ್ಲೆನ ಊರುಡು ಒಂಜಿ ದಿನತ್ತ. ಬೊಕ್ಕ ಏಪ್ರಿಲ್ಡ್ ಮೂಜಿ ದಿನತ್ತ. ಅಂಚೆನೆ ಒಂಜಿ ಪೋಡು. ಕೋರಿಗ್ ಮಸಾಲೆ ಪೂರ ರೆಡಿ ಮಂತ್ ದೀತೆ ಪೂರ. ನನೊಂಚೂರು ಬೆಚ್ಚ ಪೂರ ರೋಸ್ಟ್ ಮಂತೀತೆ. ಅದು ಬೆಚ್ಚ ಒಂಚೂರು ಅರಪ್ಪೊಡು. ಅತನಗ ಎಂಕ್ ನೀರುಳ್ಳಿ ಟೊಮೆಟೊ ಪೂರ ಕಟ್ ಮನ್ಪೆರೆ ಉಂಡು. ರೈಸ್ ಎಲ್ಲ ಬೀಂಡು. ಕೋರ್ದ ಕಜ್ಪು ರೆಡಿ ಆಂಡ್ ಕೋರಿದ.
ಇತ್ತೆ ವನಸ್ ಅನ್ಪೊಡು ಬೊಕ್ಕ ಕಬಾಬು. ಇತ್ತೆ ಒಂಜಿ ಐನಾಜಿ ಆಯ್ತದೆ ಇತ್ತೆ ಉಂಡು ಕತ್ತಲೆಗ್. ಎಂಕ್ಲ ವನಸಾದ್ ಬತ್ತದ ಅಂಗಡಿ ಕೂಡ ಓಪನ್ ಮಂತದ. ಜಾತ್ರೆದು ಪೋಯರ್ಲಾತ್ ಎಂಕ್ಲೆಗ್ ಒಂಜಿ ಅರಿ ಸಾಮಾನ್ದ ಗಾಡಿ ಬರ್ಪುಂಡು. ಅಂಚ ಅವು ಬನ್ನಗ ಓಪನ್ ಬೋಡೆ. ಇಂಚನೆ ಮೂಲು ಪಿದಯಿ ದೀಯೆರೆ ಆಪುಜಿ, ಅವು ಸಕ್ಕರೆ ಬೆಲ್ಲ ಅವು ಪೂರ ಉಂಡು ಅರಿ ಪೂರ. ಅಂಚ ಏ ನನಲ ಬತ್ತುಜೆರ್. ಬರ್ಪುನ ಗಾಡಿ ಪೂರ ಬತ್ತಂಡ ಅವು ಒಂಜಿ ಗಾಡಿ ಬರೊಡತೆ. ಬೇರೆಗ್ ಏಸಿಗೆ ಆಪುಂಡುಗೆ. ಊರ್ದ ಜಾತ್ರೆದ ಅಂಗಡಿ ಓಪನ್ ಅಂತ ಕುಲ್ಲುದು ಪಂಡ ಕೆಲವರು ಕೇಳ್ಬೋದು, ಆ ನಿಕುಲು ತಾನೆ ಜಾತ್ರೆ ಅಂಗಡಿ ಓಪನ್ ಅಂತ ಕೊಳ್ಳುದಾರು ಅಂದು. ಅಕ್ಲೆ ತಾನೇ ಗೊತ್ತು ಗಾಡಿ ಬರಿಯರುಂಡು ಅಂದು. ಅಂಚಿನ ಅವಸ್ಥೆ ಆಯ್ತು ಎಂಕ್ಲೆಗ್. ಜಾತ್ರೆಗ್ ಪಿದಡಿರ್ಬೇಕ್ಲು. ಏ ಬಾಂಚಿ ಏ ಏ ಯಾನ್ ಉಂದು ಎನ್ನ ಪಿದರ್ದಂಡು ಅಂಗಡಿಗೆ ಗಾಡಿ ನನಲ ಬತ್ತುಜಿ. ಪಾಪ ಹಸ್ಬೆಂಡ್ ಕಾತೊಂದುಲ್ಲೆರ್. ಅಂಚ ಯಾನಿತ್ತೆ ಪೋಪೆ ಅದರಗಾರ ಮೀದ್ ಆನಗ ಸರಿ ಆಪುಂಡತ್ತ ಗಂಟೆ. ಇತ್ತೆ ಪಿದ ಪೋವೊಡು ಅಂಗಡಿ. ಕೆಲವೆರ್ ಜಾತ್ರೆಗ್ ಪೋದು ಬರೊಂದುಲ್ಲೆರ್, ಎಂಕ್ಲ ಮೂಲೆ ಉಲ್ಲ. ಅವ್ಲು ಡ್ಯಾನ್ಸ್ ಬೊಕ್ಕ ನಾಟಕ ಪೂರ ಉಂಡು. ಜೈ ಬಜರಂಗ ಬಲಿ, ಜೈ ಅತ್ತ್ ಜೈ ಬಜರಂಗ ಬಲಿಯ ಅತ್ತ್ ಜೈ ಆಂಜನೇಯನ ದಾದನ ಒಂಜಿ ನಾಟಕ ಉಂಡು. ನಾಟಕ ಆಂಡ ತೂಯೆರೆ ಉಂತೊಡು. ಅಂಚ ಇತ್ತೆ ಇತ್ತೆ ಮುಲ್ಪರ್ದೇ ಪೋತುಜಿ ಈ ಗಾಡಿ ಬರಂದೆ ಮಲ್ಲ ಪಚಿತಿ ಆಂಡ್. ಹಸ್ಬೆಂಡ್ ಪೋಯೆರ್, ಮೀಯೆರೆ ಪೋಯೆರ್. ಅಂಚ ಎನ್ನೊಂಜಿ ಪಿದರ್ದಾತುಂಡು. ಇಜ್ಜಂಡ ಐನಾರೆ ಐನೆ ಮುಕ್ಕಾಲು ಬರ್ಪೆರ್. ಇನಿ ಆಜೆ ಕಾಲ ಆಂಡ್. ಅವಳು ಬೂಲಿಯ ಕೊರೊಂದಿಪ್ಪೊಡು ಬತ್ತೆರಾ ಅಂದ್ ಇಜ್ಜಿ. ಅವಳಿತ್ತ ಬೂಲ್ಯ ಕೊರೊಂದಿಪ್ಪೆರ್. ಬೂಲ್ಯ ಕೊರ್ನಗ ಒಂಚೂರು ಮಸ್ತ್ ಟೈಮ್ ಆಪುಂಡು. ಮೂಲಿತ್ತೆ ಪೋಯೆರ್ಲತ್ತು ಬುಡಿಯೆರ್ಲತ್ತು ಪಂಡ ಪೂರ ಅರಿ ಖಾಲಿ ಆತುಂಡು. ಹಾಂ, ಬೊಕ್ಕ ಸಕ್ಕರೆ ಎಲ್ಲ ಫುಲ್ ಖಾಲಿ ಆತುಂಡು. ಅಂಚ ಅವು ಬರಂದೆ ಎಂಕ್ಲೆಗ್ ಪೋಯೆರೆ ಗೊತ್ತೇ ಇಜ್ಜಿ. ಇತ್ತೆ ಬತ್ತುಂಡು ಗಾಡಿ ತೂಲೆ. ಈತ್ ಪೊರ್ತು ಕಾತು ಕಾತು ಬೊಡಿ. ಸಾಮಾನು ಪೂರ ಬತ್ತುಂಡು, ಅರಿ ಸಾಮಾನು ಸಕ್ಕರೆ ಅವು ಪೂರ. ನಾನೈತೆ ಬಂದ ಅನ್ಪುಣೆ. ಎಂಕ್ಲ ಪಿದಾಡಿಯಾರು ಬೀಗ ಪಾಡೊಂದುಲ್ಲೆರ್. ಈತ್ ಬರ್ತಾಡ ಅಕ್ಲೆನ್ ಕಾತು ಕಾತು ಬಂಟರು. ಐಟ್ಲ ಸರಿ ಸಾಮಾನ್ಲ ಇಜ್ಜಿ. ಪನ್ನ ಒಂಜಿ ರಡ್ಡ್ ಅರಿಲ ಇಜ್ಜಿ, ಬೊಕ ಕಾರ್ನ್ಫ್ಲೋರ್ ಪೂರ ಪೊಡಿ ಅವುಲ ಇಜ್ಜಿ, ಬೆಲ್ಲ ಇಜ್ಜಿ.
ಎನ್ನ ಮೊಬೈಲ್ ಮಾತ್ರ ಒಂಚೂರು ಕ್ಲಾರಿಟಿ ಪೋತುಂಡು. ಮೊಬೈಲ್ ಬೂರ್ದು ಬೂರ್ದು ಫ್ರಂಟ್ ಕ್ಯಾಮರಾ ಪುಡತ್ತುಂಡು. ಅಲ್ಪ ಒಂಜಿ ವೈಟ್ ಕಪ್ಪು ಕಪ್ಪು ಆತುಂಡು, ಡಿಸ್ಪ್ಲೇ ಪೋತುಂಡು. ರೀತಿ ಬುಡ್ದು ಉಪ್ಪುನ ಅಂದಾಜಿ ಬೆಚ್ಚಡುಲ್ಲೇರು. ಸಾಮಾನು ಓಲ ಇಜ್ಜಿ, ಬೋಡೈನ ಇಂಪಾರ್ಟೆಂಟ್ ಸಾಮಾನು ಇಜ್ಜಿ ಐಟು. ಜಾತ್ರೆದ ಅಡೆಗೆ ಎತ್ಯ ಸಂತೆದೊಲ್ಲೆ. ಏತ್ಲ ಉಂಟು ಸಂತೆ. ಕ್ಲಾರಿಟಿ. ಅವೆಕ್ಲು ಮೂಲುಲ್ಲೇರು ಸಂತೆ ಏತ್ಲ ಉಂಟು. ಮೂಲು ನಿದ್ರೆ ಅರ್ಪುಂಡು ಅಲ್ಲಿಗೆ. 100 ರೂಪಾಯಿದು ಜೀಪು.
100 ರೂಪಾಯಿ, 500 ರೂಪಾಯಿ.
ಚಪ್ಪಲ್ ಬಾರಿ ಸೋಕುಂಡದ.
250, 250. 100 ರೂಪಾಯಿ ಇಲ್ಲ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ.
Fancy item. ತುಪ್ಪುಳಿ ಮರ ಐತಿ.
ಪೂರ ಆರ್ಟಿಫಿಷಿಯಲ್ ಇಚ್ಚರೆ ಬಾಡಿಗೆ.
ಏತಿತ್ ಮಲ್ಲ ಗೆಬಿತ್ತ ವಿಡಿಯೋ. ಅವಳು ದೆತ್ತದಂಡು ಮೂಳು ತುನಗ ಹಿಡ್ದು ಸೋಕುದುಂಡು. ನಾನು ಗೊಂಬೆ ದೆತ್ತೆ ಅಲ್ಲಿಗೆ ಪಾಂಚಿಗೊಂಜಿ ಎನ್ನ ಮೆಗ್ದಿನ ಬಲ್ಲಿಗೆ.
ಬಲ ಕಲ್ಪೊಂದು ರೋಡ್ ಸೈಡ್ ಮಲ್ಲ ಉಂಟು ಗಾಡಿ ಬಲೆ ಬೇತೆ ಟಿಪ್ಪರ್.
ಅವೊಂಜಿ ದೆತ್ತು ಕೊರಿರ ಒಂದೊಂಜಿ ದೋದೀಚಿನಗ ಅವು ಪಾಂಚಿಗೆ ಸೋಕದು ತೀರ ಸೋಕು ಬೇಗ ಪುಡಪ್ಪುಂಡು. ಡ್ಯಾನ್ಸ್ ಆವೊಂದುಂಡು ಅವಳು ಪ್ರೋಗ್ರಾಮ್.
ಇರು ಎಲ್ಲ.
ಅವಿಲ್ ಮಿಲ್ಕ್. ಹೌದೆತ್ತೆ ಐಟ್ ಎಲ್ಲಿದೆತ್ತೆ. ಏತೈತು ಮಲ್ಲ. ತುಂಗುಡು. ಆಯ್ ಮೂಲೆಲಾಗಿ ಅಂದಲ್ಲಿ. ಆಯ್ಗು ಬಾರಿ. ಆಯ್ ತೆಲಿಪು.
ಪತ್ತೊಂದಲೆ ಬಾಳ ನಿಖಲೊಟ್ಟಿ ಕುಲ್ಲಲೆ ಪತ್ತೊಂದಲೆ ಅಂಚ. ಪತ್ತೊಂದಲೆ ಪತ್ತೊಂದಲೆ ಅಂಚ ಬರಲಿ.
ಬಚ್ಚಿಂಡ ಅಂದು ಒಂದು ಆರು ಬೇರೆ ಬಂಡೇರು ಅವು ಆಯ್ತು. ಆಯ್ ಕುಳ್ಳುದು ಪಿಲಿಪುನದಲ್ಲ. ಆಯ್ ಪತ್ತೊಂದು.
ಆಯ್ತು ಆಯ್ತು.
ಆಯ್ಗೆ.
ಮೊಬೈಲ್.
ಒಂಜಿ ವರ್ಷ ಒಂದು ಮೊಬೈಲ್. ಏ, ಹಾಯ್ ಅಲ್ತಾರಲ್ಲ, ಹಾಯ್ ಅಲ್ತಾರಲ್ಲ, ಹಾಯ್. ಏ, ಹಾಯ್ ಹಾಯ್ ಹಾಯ್. ನಿಜ ಏ ತುಂಗುಡ ತುಂಗುಡ, ಹಾಯ್ ಹಾಯ್ ಹಾಯ್. ಏ
ಸಂತೆ ತಿರ್ಗ ತಿರ್ಗದು ಬಚ್ಚಿಂಡು ಒಂಚ ಗೋಬಿ ತಿನ್ನಿಯರತ್ತದು. ಮೊಬೈಲ್ ಬಿಸಿ ಜನ ಅಂಚಿಂಚಿ ಬಲಿಪು ತುಂಗುಡು. ಬಲ್ಬ್ ಪೂರ ಜಿಗಿ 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 ಪನೊಂದುಂಡು. ತುಂಗುಡು, ಹಾಯಕ್ ಹಾಯಕ್. ಏಯ್, ಎಂಕ್ಲ ಒಂಜಿ ದಿಕ್ಕುಡು ಗೋಬಿ ತಿಂದ, ಅವಳು ಮಸಾಲೆ ಪುರಿ ಇಜ್ಜಾಂಡ ಅಂಚ ಮಸಾಲೆ ಪುರಿಕ್ ಬರ್ತನೆ ರಿಟರ್ನ್ ಬೇತೆ ದಿಕ್ಕು. ತುಂಗುಡುನ ಬಲೂನ್ ಬತ್ತೊಂದು ಪೋಯಲ್ಲ ಸೀದಾ. ಬೆತ್ತೆ ತೂದುನ ಹೋಯ್ತು ಹತ್ತದೆ. ಮಸಾಲೆ ಪುರಿ ಬೇತೆ ದಿಕ್ಕು ಬರ್ತದೆ ಇನ್ನೊಂದುಲ್ಲ. ಇಂದೊಂಚೂರು ಮಸಾಲೆ ಮಾತ್ರ ಪಚ್ಚೆ ಕಲರ್, ಚೂರು ಡಿಫ್ರೆಂಟ್ ಅದುಂಡು. ಒಂದು ಪುದೀನ ಫ್ಲೇವರ್ದ.
ये देऊ लगे हुआ।
ಜಾತ್ರೆದು ಪೋದು ಬತ್ತ ಬಚ್ಚಿದು ಲೋಕ ಇಜ್ಜಿ. ತಿರ್ಗು ನಡೆಗೆ ತಿರ್ಗೊಂದು ತಿರ್ಗು ತಿರ್ಗದು ಯಾನ್ ಎಂಕ್ಲ ಆಜಿ ಅಜ ಕಾಲಗ್ ಮುಲ್ತುದು ಪೋತ ಪೋದು ಅಪೆದ ಒಂದು ಅದು ಸಂಧ್ಯಾ ಅಕ್ಲು ಪೂರ ಎಂಕ್ ಅಲ್ಪ ಆಲ್ ದಿಕ್ಕೆಲ್ಲ ಅಲ್ಲ ಅಲ್ಲೊಟ್ಟಿಗೆ ತಿರ್ಗದು ಅವು ಪೂರ ಪರ್ಚೇಸ್ ಮಂತುದು ಐರ್ದು ಬೊಕ್ಕ ಪಿದಾಡ್ನೆಂದಾಂಡ್. ಪಿದಾಡ್ಯರಾನಗ ಉಂದು ಅಲೆನ ಮೆಗ್ದಿ ಮೈತ್ರನ ಬೊಡೆದಿ ಉಂಬೆರ್ನ ಮೆಗ್ಯನ ಬೊಡೆದಿ ಆರ್ ಫೋನ್ ಅಂತಲೋ ಎಂಕ್ಲ ಪಿದಾಡೊಂದಿತ್ತ ಬೊಕ ಆಲ್ನೊಟ್ಟಿಗೆ ಕೂಡ ಅಂಚ ಅಲೆಗ್ ಒಂತೆ ಪರ್ಚೇಸ್ ಆವೊಡಿತ್ತುಂಡು. ಅಂಚ ತಿರ್ಗು ತಿರ್ಗು ತಿರ್ಗುದು ಎಂಕ್ಲೆಗ್ ಬಚ್ಚಿಂಡು. ಗಂಟೆ ಇತ್ತೆ ಉಂದು ಗಂಟೆ ಇತ್ತೆ 10:30 ಗಂಟೆ ಆಂಡ್. ಇತ್ತೆ ಬತ್ತಿನ ಒರ ಅಂಗಡಿ ಓಪನ್ ಅಂತದು ಒಂಜಿ ಐಟಮ್ ಇಪ್ಪೆರ್ತಿನ ಅಂಚ ಪೂರ ದೆತ್ತುದು ಬಂದ್ ಮಂತುದು ಇತ್ತೆ ಬತ್ತ ನನ ಜೆಪ್ಪುನೆ. ಬೊಕ್ಕ ಎನ್ನ ಹಸ್ಬೆಂಡ್ ಯಾನ್ ಕೇನ್ನೇನು ಕೇನ್ನೇನು ಪಾಪ ದೆತ್ತು ಕೊರಿಯೆರ್. ಯಾನ್ ಅವು ಬೋಡು ಉಂದು ಬೋಡು ಪೂರ ಪನ್ನಗ ದೆತ್ತು ಕೊರಿಯೆರ್. ಅವು ಬೊರ್ಚಿಂದು ಬೊರ್ಚಿಂದಲ ಅವು ದಾಲ ಪಂತುಜೆರ್. ಯಾನ್ ಕೇನ್ನೇನು ಪೂರ ದೆತ್ತು ಕೊರಿಯೆರ್. ಅಂಚ ಅಂಚ ಅವು ಪೂರ ಎಲ್ಲೆ ತೋಜವೆ, ನೆಕ್ಸ್ಟ್ ವ್ಲಾಗ್ಡ್ ತೋಜವೆ ದಾದ ಪೂರ ಪರ್ಚೇಸ್ ಮಂತೆಂದು. ಪರ್ಚೇಸ್ ಸುಮಾರು ಮಂತೆ. ಅಂಚ ಅರೆಗ್ ಎನ್ನೊಟ್ಟಿಗೆ ನಲ್ತು ನಲ್ತದೆ ಅರೆಗ್ ಬೊಡಿತ್ತುಂಡು ಆಪೆಗೊರ ಈಪೆಗೆ. ಲಾಸ್ಟಿಗೆ ಏನು ಪಂಡೆ ಈರ್ ಒಂಜಿ ದಿಕ್ಕುಡು ಕುಲ್ಲೆ ಪೂರ ಆದನಗ ಯಾನ್ ಫೋನ್ ಮನ್ಪೆ ಅಂದ್. ಪೂರ ಆದ್ ಕಾಲ್ ಮನ್ಪುನಗ ಬರ್ಪೆರ್. ಅತನಗ ಕುಡೊಂಜಿ ದಾದ ನೆನಪಾಪುಂಡು, ಕುಡೊಂಜಿ ದಿಕ್ಕುಗು ಪೋಪುನೆ. ಅಂಚನೆ ಆತುಂಡು. ಅವ್ಲು ಬೊಕ್ಕ ಉಂದು ಎಂಕ್ಲ ಪಿದಾಡ್ನಗ ನಾಟಕ ಎಲ್ಲ ಶುರು ಆದಿತ್ತು. ಅವ್ವೆ ಜಯ ಆಂಜನೇಯದ ನಾಟಕ ಅವ್ಲ ಶುರು ಆದಿತ್ತು. ಐನ್ ತೂಯೆರೆ ಜನ ಸುಮಾರು ಇತ್ತೆರ್ ಮಾತ್ರ. ಲಾಸ್ಟ್ ಲಾಸ್ಟಿಗೆ ಎಂಕ್ಲೆಗ್ ಅಂಚಿಂಚಿ ಅಂಚಿಂಚಿ ಸಂತೆ ತಿರ್ಗದೇ ಬಚ್ಚಿಂಡು. ಒರ ಪೋಯಿಂದಾತುಂಡು ಎಂಕ್ಲೆಗ್. ಬೊಕ್ಕ ದಾದ ಪೂರ ಪರ್ಚೇಸ್ ಮಂತ್ ಜಾತ್ರೆಡ್ ದಾದ ಪೂರ ಪರ್ಚೇಸ್ ಮಂತೆ ಅಂದ್ ನೆಕ್ಸ್ಟ್ ವ್ಲಾಗ್ಡ್ ತೋಜಾವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಡೆಗೆ ಮುಗಿತೊಂದುಲ್ಲೆ. ನನ್ನ ನೆಕ್ಸ್ಟ್ ವ್ಲಾಗ್ದೊಟ್ಟಿಗೆ ತಿಕ್ಕುಗ.